ಶ್ರುತಿ, ಇನ್ನೊಂದು ಪ್ಲೇಟ್ ಬೇಕು ತಂದ್ಕೊಡೆ.
ಏ, ಹೋಗಿ ಅದಕ್ಕೆ ನೀವೇನಾದ್ರೂ ಒಂದ್ ಕೆಲಸ ಹೇಳ್ತಾನೆ ಇರ್ತೀರಾ. ತೊಳಿ ಅದಕ್ಕೆ.
ಯಾಕೆ ಬಂದಾಗಿಂದ ಬೇಜಾರಾಗಿದ್ಯಾ, ಏನಾಯ್ತು?
ಅಯ್ಯೋ ಏನ್ ಹೇಳಿ ಅದಕ್ಕೆ, ನನ್ನ ಆದ್ನಿ ಹಬ್ಬಕ್ಕೆ ಬಂದವಳು ಹೋಗೋ ಮಾತೇ ಇಲ್ಲ. ನಂಗೂ ಅವಳ ಸೇವೆ ಮಾಡಿ ಮಾಡಿ ಸಾಕಾಗಿ ಹೋಗ್ಬಿಟ್ಟಿದೆ.
ವರ್ಷಕ್ಕೆ ಎಷ್ಟ್ ಸಾರಿ ಬರ್ತಾಳೆ ನಿನ್ನ ನಾದ್ನಿ ನಿನ್ ಮನೆಗೆ?
ವರ್ಷದಲ್ಲಿ ಒಂದ್ ಮೂರ್ ನಾಲ್ಕು ಸತಿ ಬರ್ತಾಳ ಅದಕ್ಕೆ.
ನಿಮ್ ಮನೆಗ್ ಬಂದಾಗೆಲ್ಲ ಎಷ್ಟು ದಿನ ಇರ್ತಾಳೆ?
ಬಂದ್ರೆ ಮೂರ್ ನಾಲ್ಕು ದಿನ ಹೋಗೋ ಮಾತೇ ಇಲ್ಲ.
ಅಪರೂಪಕ್ಕೆ ಹೆಣ್ಮಕ್ಳು ಅವ್ರ ಮನೇಲೆಲ್ಲ ದುಡ್ದು ದುಡ್ದು ಸಾಕಾಗ್ ಹೋಗಿರ್ತಾರೆ. ಏನೋ ತವ್ರ ಮನೆ ಅಂತ ಒಂದ್ ಮೂರ್ ದಿನ ಬಂದಿದ್ದು ಹೋಗ್ತಾಳೆ. ಬಂದ್ರ ಏನೋ ಇದ್ರ ನಿನ್ ಕೈಲಿ ಏನಾಯ್ತು ಅದನ್ನ ಕೊಟ್ಟು ಮಾ- ನೋಡ್ಕೊಂಡು ಕಳ್ಸಿದ್ರೆ ಆಯ್ತು. ಅವಳು ಹೋಗಲ್ಲ ಅಂತ ನೀನ್ ಬಂದ್ ಇಲ್ಲಿ ಕೂತ್ಕೊಂಡ್ರೆ ಅದಷ್ಟ್ ಸರಿ ಅಲ್ಲ. ನೀನು ಇವಾಗ ಅದನ್ನೇ ಮಾಡ್ತಿರೋದಲ್ವಾ? ನೀನ್ ಬಂದಾಗೆಲ್ಲ ಏನ್ ಮಾಡ್ತಿದ್ಯಾ? ಏನಾದ್ರೂ ಒಂದ್ ಕೆಲ್ಸ ಮಾಡ್ಕೊಡ್ತಿದ್ಯಾ ನನ್ಗೆ? ನಾನೇನಾದ್ರೂ ನಿನಗೆ ಹಾಗೆ ಹೇಳ್ತಾ ಇದೀನಾ? ನೀನಿರೋ ತನಕ ನಾನು ಕೂಡ ನಮ್ಮಮ್ಮ ಮನೆಗೆ ಹೊರ್ಟೋಗ್ತೀನಿ, ನಾನ್ ಮಾಡ್ಕೊಡಲ್ಲ ಅಂತ.
ನಮ್ ತೋರ್ ಮನೆ ಅಂತ ಬಂದಿದೀನಿ, ಎರಡ್ ಮೂರ್ ದಿನ ಆಯ್ತು ಹೋಗ್ತೀನಿ.
ಅಲ್ವೇ, ಒಂದು ಪ್ಲೇಟ್ ತಗೊಂಬಂದ್ ಕೊಡೆ ಅಂದಿದ್ದಕ್ಕೆ ಇಷ್ಟೊಂದು ಮಾತಾಡ್ದೆ. ಇನ್ನು ಅವಳು ನಿನ್ ಮನೆಗ್ ಬಂದಾಗ ಕೆಲ್ಸ ಮಾಡ್ಲಿ ಅಂತ ನೀನ್ ಯಾಕೆ ಎಕ್ಸ್ಪೆಕ್ಟ್ ಮಾಡ್ತೀಯಾ? ಈಗ ಅದೇ ಕೆಲ್ಸನೇ ಅಲ್ವೇನೆ ನಿನ್ನ ನಾದ್ನಿ ಕೂಡ ಮಾಡ್ತಾ ಇರೋದು. ಅದಕ್ಕೆ ನೀನ್ ಕೋಪ ಮಾಡ್ಕೊಂಡ್ ಕುತ್ಕೊಂಡ್ರೆ ಹೇಗೆ? ಈಗ ನೀನ್ ಬಂದಿದ್ಯಾ ಅಂತ ನಾನ್ ಕೋಪ ಮಾಡ್ಕೊಂಡ್ ಕುತ್ಕೊಂಡಿದೀನಾ?
ಅಯ್ಯೋ ಹೌದಲ್ವಾ, ಅದಕ್ಕೆ ನೀವ್ ಹೇಳ್ತಾರ ನಿಜ ಅನಿಸ್ತಿದೆ. ನಾನ್ ಮಾಡಿದ್ದು ತಪ್ಪೆ. ಪಾಪ ಅವಳ ತವ್ರ ಮನೆಗೆ ಅವಳು ಬಂದಂಗೆ ಎಲ್ಲ ಹೋಗ್ತಾಳೆ. ನಾನು ಹೋಗಿ ಅವಳನ್ನ ಅವಳಿರೋಷ್ಟು ದಿವಸ ಚೆನ್ನಾಗಿ ನೋಡ್ಕೋತೀನಿ.